ಪರಮಪೂಜ್ಯ ಭೀಮನಕಟ್ಟೆ ಮಠಾಧೀಶರಾದ Sri Raghuvarendra ತೀರ್ಥ ಶ್ರೀಪಾದಂಗಳವರಿಂದ ಆಶೀರ್ವಚನ.
ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಎನ್ ವೆಂಕಟಾಚಲಯ್ಯರವರು ಹೇಳುವಾಗ ತಂತ್ರಜ್ಞಾನದ ಬದಲಾವಣೆಯ ಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ ಎನ್ನುವ ಮಾತನ್ನು ಬಹಳ ಚೆನ್ನಾಗಿ ಹೇಳಿದರು. ತಂತ್ರಜ್ಞಾನ ಅದು ಅಭಿವೃದ್ಧಿ ಆದಷ್ಟು ಕೂಡ ಜನಸಾಮಾನ್ಯರಲ್ಲಿ ಪರಸ್ಪರ ಅಪನಂಬಿಕೆ, ಭಯ ಇತ್ಯಾದಿಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಕಾಲ ಇತ್ತು, ಆವಾಗ ದೂರವಾಣಿ ಸಂಪರ್ಕವೂ ಇಲ್ಲದಂತಹ ಕಾಲ. ಪತ್ರ ಬರ್ತಾ ಇತ್ತು ಮನೆಗೆ, ಕ್ಷೇಮ ಅಂತ ನೋಡಿದರೆ ಸಮಾಧಾನ ಸಿಗ್ತಾ ಇತ್ತು. ಮಾಧ್ಯಮ ನಮಗೆ ಸುದ್ದಿ ತಲುಪಿಸ್ಲಿಕ್ಕೆ ಪತ್ರ, ಅಂಚೆ ಪತ್ರಗಳು ಆವಾಗ ಕಾಲ ನಡೀತಾ ಇತ್ತು. ಮುಂದೆ ಟೆಲಿಫೋನ್ ಬಂತು, ಮೊಬೈಲ್ ಬಂತು. ನಾವು ಅಂದ್ಕೊಳ್ತೇವೆ ಜಗತ್ತು ಚಿಕ್ಕದಾಗಿದೆ ಚಿಕ್ಕದಾಗಿದೆ, ಆದರೆ ಮನುಷ್ಯ ಮನುಷ್ಯರಾಗಿ ನಾವೆಲ್ಲ ಬಹಳ ದೂರವಾಗಿದ್ದೇವೆ. ನಮ್ಮ ಸಂತೋಷ್ ಹೆಗ್ಡೆಯವರು ಹೇಳ್ತಾ ಮಾನವೀಯತೆ ಬಗ್ಗೆ ಎರಡು ಉದಾಹರಣೆ ಹೇಳಿದರು. ತಂತ್ರಜ್ಞಾನ ಬೆಳೆದಷ್ಟು ಅಪನಂಬಿಕೆ ಎಲ್ಲಿ ಬರ್ತಾ ಇದೆ ಅಂದರೆ ಕುಟುಂಬ ಕುಟುಂಬದಲ್ಲಿ, ಸಂಬಂಧ ಸಂಬಂಧದಲ್ಲಿ ಒಬ್ಬರ ಬಗ್ಗೆ ಒಬ್ಬ ನಂಬಿಕೆ ಇಲ್ಲ, ಅಪನಂಬಿಕೆಗಳು. ಹಾಗಾಗಿ ನಮ್ಮೆಲ್ಲರ ಕೈಯಲ್ಲಿರುವ ಲಾಕ್ ಹಾಕಿಡ್ತೇವೆ, ಸ್ಪೆಷಲ್ ಲಾಕ್, ಇಂಥ ಆ್ಯಪ್ ಅವ್ರು ನೋಡಬಾರ್ದು, ಇವ್ರು ನೋಡಬಾರ್ದು, ಯಾಕೆ ನೋಡಿದರೆ ಏನೋ ಬೇಡದಿರ್ತದೆ ಇತ್ಯಾದಿ ಇತ್ಯಾದಿ. ಭಯ ಇಲ್ಲ. ಮನೆಗೆ CC camera, ಮೊಬೈಲಲ್ಲಿ ನೋಡುವಂಥದ್ದು ಏನಾಯಿತು ಅಂದ್ಕೊಳ್ತೇವೆ, ನಾವು ಸುರಕ್ಷಿತವಾಗ್ತಾ ಇದ್ದೇವೆ ಅಂತ. ಇಲ್ಲ, ಭಯ ಜಾಸ್ತಿ ಆಗ್ತಾ ಇದೆ. ಇದರ ನಾವು ಸಮಾಜದಲ್ಲಿ ನೋಡುವಂಥದ್ದು, ದೇವಸ್ಥಾನಗಳಿಗೆ ಹಿಂದೆ ಎಷ್ಟು ಜನ ಹೋಗ್ತಾ ಇದ್ರು, ವಾಹನಗಳ ವ್ಯವಸ್ಥೆ ಸರಿಯಾಗಿರಲಿಲ್ಲ, ಬಹಳ ಹೋಗಬೇಕು ಅಂತ ಅಪೇಕ್ಷೆ ಇದ್ದವ್ರು ಕಷ್ಟಪಟ್ಟು ಹೋಗ್ತಾ ಇದ್ರು ಬಿಟ್ಟರೆ ಈಗ ದೇವಸ್ಥಾನಗಳಿಗೆ ಹೋಗುವವರ ಸಂಖ್ಯೆ ಜಾಸ್ತಿ ಆಗಿದೆ. ಅದು ವೀಕೆಂಡ್ನಲ್ಲೋ ಇನ್ಯಾವುದು ಬಂದರೆ ಆಯಾ ಕ್ಷೇತ್ರಗಳಲ್ಲಿ ತುಂಬ ರಶ್ ಯಾಕಾಗ್ತಾ ಇದೆ? ಭಯ ಭಯ ಭಯ. ನಾನು ಸರಿ ಇಲ್ಲ, ಹಾಗಾಗಿ ನನಗೇನಾಗ್ತದೋ ಗೊತ್ತಿಲ್ಲ.
ಈ ದೃಷ್ಟಿಯಲ್ಲಿ ಜಯಸಿಂಹ ಅವರು 50 ವರ್ಷದ ಹಿಂದೆ ತಾನು ಅನುಭವಿಸಿದಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಕಾರುಣ್ಯವನ್ನು ಅದು ಹಂಚಬೇಕು ಎಂಬುದಾಗಿ ಈ ಪರಿಮಳ ಗೆಳೆಯರ ಬಳಗವನ್ನು ಆರಂಭಿಸಿದರು. ರಾಯರ ಕಾರುಣ್ಯ ನಾವು ಈಗ ನೋಡ್ತೇವೆ. ಯಾವುದೋ ಒಂದು ಆಟೋ ರಿಕ್ಷಾದ ಹಿಂಭಾಗದಲ್ಲಿ ಅಥವಾ ಅದರಲ್ಲಿ ರಾಯರಿದ್ದಾರೆ, ಅವರ ಕೆಳಗೆ ಹೆಬ್ಬಾಳಮ್ಮನ ಕೃಪೆ ಮತ್ತೊಂದು ಏನೋ ಇರ್ತದೆ, ಗೊತ್ತಿಲ್ಲ ರಾಯರ ಬಗ್ಗೆ. ಆದರೆ ರಾಯರ ಬಗ್ಗೆ ವಿಶೇಷವಾದ ಭಕ್ತಿ, ನಾನು ಇಲ್ಲಿ ಹೋದರೆ ನೆಮ್ಮದಿ ಸಿಗ್ತದೆ. ಯಾಕೆ? ರಾಯರು ನೀನು ಹೇಗಿದ್ದೀಯ ಅಂತ ನೋಡುವವರಲ್ಲ, ನಿನ್ನ ಅಂತಃಕರಣ ಶುದ್ಧವಿದೆಯಾ? ಏನು ನಮ್ಮ ಸಂತೋಷ್ ಹೆಗಡೆ ಅವರು ಹೇಳಿದ್ರಲ್ವ, ನೀವು ಮತ್ತೊಬ್ಬರಿಗೆ ಮೋಸ ಮಾಡುವುದಿಲ್ಲ, ವಂಚನೆ ಮಾಡುವುದಿಲ್ಲ, ರಾಯರು ನಿಮ್ಮ ಜೊತೆಗಿದ್ದಾರೆ. ನೀವು ನಿಮ್ಮ ನಿಮ್ಮ ಕರ್ತವ್ಯ, ತಂದೆಯಾಗಿ ತಾಯಿಯಾಗಿ ಮಕ್ಕಳಾಗಿ ನಮ್ಮ ನಮ್ಮ ಸ್ಥಾನದ ಕರ್ತವ್ಯವನ್ನು ಚೆನ್ನಾಗಿ ನೀವು ಮಾಡ್ತಾ ಇದ್ದರೆ ನಿಮ್ಮ ಜೊತೆಗೆ ರಾಯರಿದ್ದಾರೆ. ಅಷ್ಟೇ. ಜ್ಞಾನ ಬೇಕು ನಮಗೆ. ನಾನು ಏನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಮಾನವೀಯತೆ ನನ್ನ ಕರ್ತವ್ಯ ಏನು, ಇದರ ಎಚ್ಚರ ನಮಗೆ ಚೆನ್ನಾಗಿ ಬೇಕು. ಈ ಮಾನವೀಯತೆ ತತ್ವವನ್ನು ನಮ್ಮಲ್ಲಿ ತುಂಬುವಂಥದ್ದು ಅದು ರಾಯರೆಂಬ ದೊಡ್ಡ ಗುರು ಸಾರ್ವಭೌಮರು. ಅವರ ಈ ಪ್ರಜ್ಞೆ ಸಮಾಜದಲ್ಲಿ ಹೆಚ್ಚಾಗಬೇಕು. ಭಯದಿಂದ ಅಲ್ಲ, ಭಯದಿಂದ ಅಲ್ಲ. ನನ್ನ ಕರ್ತವ್ಯವನ್ನ ನಾನು ಚೆನ್ನಾಗಿ ನಿರ್ವಹಿಸ್ತಾ ಇದ್ದೇನೆ. ಹೊಸ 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 ಆತಂಕಗಳು ಬರ್ತಾ ಇದೆ. ನಾನೀಗ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಯಾವಾಗ ನನ್ನ ಕಂಪನಿಯ ಲಾಗಿನ್ ಮಾಡ್ಲಿಕ್ಕೆ ನನಗೆ ಆಗುವುದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾವ ಕ್ಷಣದಲ್ಲಿ ಕಿತ್ತಾಕ್ತಾರೋ, ಲೇ ಆಫ್ ಆಗ್ತದೋ ಗೊತ್ತಿಲ್ಲ. ಭಯ. ಇವತ್ತಿನ ಉದ್ಯೋಗ ಗೊತ್ತಿಲ್ಲ, ನಾಳೆ ಬರ್ತದೆ, ಈ ಕ್ಷೇತ್ರದಲ್ಲಿ ಬಂದಿದೆ, ಹೀಗಾಗ್ತಾ ಇದೆ, ಹೀಗಾಗ್ತಾ ಇದೆ, ನಾಳೆ ಭಯ ಭಯ ಭಯ. ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಮ್ಮನ್ನ ಕಾಪಾಡುವ ಗುರುಗಳು ರಾಯರಿದ್ದಾರೆ. ನಮ್ಮ ಅಂತಃಕರಣ ಶುದ್ಧವಿರಬೇಕು, ನಾನು ಮಾಡುವ ಕರ್ತವ್ಯದ ಎಚ್ಚರ ಚೆನ್ನಾಗಿರಬೇಕು. ಹೀಗಿದ್ದಾಗ ನಮ್ಮ ಜೊತೆಗೆ ಅವರ ಬಗ್ಗೆ ತುಂಬ ತಿಳಿದು ಹೋಗಬೇಕಂತೂ ಇಲ್ಲ. ಇದ್ದಲ್ಲಿ ಪ್ರಾರ್ಥನೆ ಮಾಡಿದರೂ ಕೂಡ ಬಂದು ಅನುಗ್ರಹಿಸುವ ದೊಡ್ಡ ಗುರುಗಳವರು. ಹಾಗಾಗಿ ಅಂತಹ ಗುರುಗಳ ಜ್ಞಾನವನ್ನ ಹಂಚುವ ದೊಡ್ಡ ಕಾರ್ಯವನ್ನ ಜಯಸಿಂಹ ಅವರು 50 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಸಂಸ್ಥೆಯನ್ನು ಕಟ್ಟಿದ್ದಾರೆ. ಯಾವ ಒಂದು ಬಂಧ ಇಲ್ಲ. ಇಷ್ಟು ಎಲ್ಲ ಹೇಳಿ ಆಗಿದೆ. ಯಾವ ಧನವನ್ನ ಸಂಗ್ರಹಿಸಿ ಮಾಡುವಂಥ ಕಾರ್ಯವಲ್ಲ, ಕೇವಲ ರಾಯರ ಕೃಪೆಯನ್ನ ಇದು ಸಮಾಜದಲ್ಲಿ ನೋಡ್ತೇವೆ.
ನಾವು ಚೆನ್ನಾಗಾಗಿದ್ದೇವೆ ಯಾವುದೋ ಒಂದು ಮಾರ್ಗವನ್ನು ಅನುಸರಿಸಿ, ಉದ್ಯೋಗದಲ್ಲೋ ಮತ್ತೊಂದರಲ್ಲಿ. ಆದರೆ ಆ ದಾರಿಯನ್ನ ಮತ್ತೊಬ್ಬರು ಹೇಳಿಕೊಡ್ಲಿಕ್ಕೆ ಹಿಂದೇಟಾಗ್ತೇವೆ ನಾವು. ಎಲ್ಲರೂ ನನ್ನನ್ನು ಓವರ್ಟೇಕ್ ಮಾಡಿಬಿಟ್ರೆ ಇಲ್ಲ. ಜಯಸಿಂಹ ಅವರು ದೊಡ್ಡ ಕೆಲಸ ಮಾಡಿದರು. ರಾಯರ ಕಾರುಣ್ಯವನ್ನ ಹಂಚುವ ದೊಡ್ಡ ಕಾರ್ಯವನ್ನ ಈ ಪರಿಮಳ ಗೆಳೆಯರ ಬಳಗದ ಮೂಲಕ ಮಾಡಿದ್ದಾರೆ. ಇಲ್ಲಿ ಪ್ರಶಸ್ತಿಯನ್ನ ಕೊಡುವ ಸಾಧಕರನ್ನು ಗುರುತಿಸಿ ಕೊಡುವ ದೊಡ್ಡ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ಇನ್ನಷ್ಟು ಶಕ್ತಿ ರಾಘವೇಂದ್ರ ಗುರುಗಳು ಅವರಿಗೆ ಅನುಗ್ರಹಿಸಲಿ. ಭಾಗವಹಿಸಿ ನಿಮಗೆಲ್ಲರಿಗೂ ಕೂಡ ರಾಯರ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.